ಸರ್
ಅಂತ ಸರ್.
ಊರು ಯಾವ ಸರ್?
ಕಂಕನಾಡಿ ಸರ್.
ತಾಲೂಕು Sir.
Raibag sir.
ತಮ್ಮ ಫೋನ್ ನಂಬರ್?
9591162083 sir.
Sir, ಇದು ನೌಲ್ಕೋಲ್ ನೀವು ಯಾವ್ದು ಮಾಡಿರಿ ಸರ್?
Sir, Siddhartha nursery ಒಳಗೆ ತಂದಿದ್ದೆ ಸರ್.
ಸಿದ್ಧಾರ್ಥ ನರ್ಸರಿ ಅಂದ್ರೆ ಸರ್ ಯಾವ್ದು ಕೊಟ್ಟಾರ ಸರ್ ನೀವು?
ಇದು ವೇಗನ್ ಸೀಡ್ಸ್ದವ್ರದ್ದು ರೀ.
ಹಾಂ ರೀ.
ರಾಕ್ ಸ್ಟಾರ್ ಅಂತ.
ರಾಕ್ ಸ್ಟಾರ್ ಅಂತ ಹೇಳಿ. ಸರ್, ನೀವು ನೌಲ್ಕೋಲ್ ಈಗ ಹೆಂಗೆ ಅನ್ಸುತ್ತೆ ಸರ್ ವೆರೈಟಿ ಇದು?
ವೆರೈಟಿ ಚಲೋ ಅನಿಸ್ತದೆ ಸರ್ ಅದು.
ಹಾಂ ರೀ. ಈಗ ಇದಕ್ಕಿಂತ ಮುಂಚೆ ನೀವು ಮತ್ತೆ ಬೇರೆ ಬೇರೆ ಕಂಪ್ನಿದೆಲ್ಲ ಮಾಡ್ತೀರಿ ಸರ್?
ಬೇರೆ ಕಂಪ್ನಿ ಐತಿ ಸರ್.
ಅದಕ್ಕೆ ಇದಕ್ಕೆ ಹೋಲಿಸಿದ್ರೆ ಇದು ಹೆಂಗೆ ಅನ್ಸೈತ್ರಿ?
ಇದೇ ಚಲೋ ಅನಿಸುತ್ತೆ ಸರ್ ಇದು.
ಚಲೋ ಅನ್ಸೈತ್ರಿ. ಈ ಬಾಕಿ ಇದ್ರದ ಸೆದಿ ಆಯ್ತು, ಗಡ್ಡಿ ಲೆವೆಲ್ ಆಯ್ತು, ಹೆಂಗ ಅನ್ಸೈತ್ರಿ?
ಲೆವೆಲ್ ಐತೆ ಸರ್.
ಎಷ್ಟ್ ದಿನಕ್ಕೆ ಬರ್ತೈತೆ ಸರ್ ಇದು?
ಇದಾಚೆ ಇವತ್ತಿಗೆ 35-40 ದಿನ ಆಯ್ತು ಸರ್.
34 ದಿನ ಆಯ್ತ್ರಿ. ಓಕೆ. ಒಟ್ಟು ವೆರೈಟಿ ನಿಮಗೀಗ ಹೆಂಗ ಅನ್ಸೈತ್ರಿ? ಅದ್ರ ಚಲೋ ಐತ್ರಿ ಒಟ್ಟ?
ಆದಷ್ಟು ಚಲೋ ಅನ್ಸೈತೆ ಸರ್ ಅದು.
ಹಾಂ ರೀ. ಸರ್, ನಿಮಗೆ ಹೆಂಗ ಅನ್ಸೈತ್ರಿ?
ಚಲೋ ಐತಿ.
ನೀವು ಸಿದ್ದಾರೂಢ ನರ್ಸರಿ ಇಂದ ಕೊಟ್ಟಿರಿ.
ಹ್ಞೂ, ಹೌದು.
ಈಗ ನಿಮಗೆ ವೆರೈಟಿ ಈಗ ನೀವು ಮತ್ತೆ ಬೇರೆ ಬೇರೆ ವೆರೈಟಿ ಎಲ್ಲ ಕೊಟ್ಟಾರಿ, ಅದಕ್ಕೆ ಇದಕ್ಕೆ ಹೆಂಗ ಅನ್ಸೈತ್ರಿ?
ಹೌದು, ನಮ್ಮದು ಸಿದ್ಧಾರ್ಥ ನರ್ಸರಿ ಅಂತ ಹೇಳಿ ಘಟಪ್ರಭಾ ಗೋಕಾಕ್ ಮೇನ್ ರೋಡಿಗೆ ಐತ್ರಿ.
ಹಾನ್ ರೀ.
ನಾವು ಎಲ್ಲ ವಿಶೇಷ ನವಲ್ಕೋಲ ಕಂಟಿನ್ಯೂ ಸಸಿ ಮಾಡ್ತೇವೆ, ಸೀಡ್ಲಿಂಗ್ಸ್ ರೆಡಿ ಮಾಡ್ತೇವೆ ರೀ.
ಹಾನ್ ರೀ. ಹಾನ್ ರೀ.
ಇದು ಸೀಡ್ಲಿಂಗ್ಸ್ ಚಲೋ ಬಂದೈತ್ರಿ ಇದು ನಮ್ಮಲ್ಲಿ.
ಹಾನ್ ರೀ.
ಸೀಡ್ಲಿಂಗ್ಸ್ ಮಸ್ತ್ ಬಂದಾವ್ರಿ.
ಈಗ ನೀವು ಈಗ ನೋಡಾಕತ್ರ ಗಡ್ಡಿ ಇದು, ಈಗ ಇದು ಅದ್ರದ ಬಗ್ಗೆ ಒಂದಷ್ಟು ಹೇಳ್ರಿ.
ಇದು ಖುಷಿ ಆಯ್ತು ನೋಡಿ.
ಹಾನ್ ರೀ.
ಚಲೋ ಬಂದೈತ್ರಿ.
ಹಾನ್.
ಮತ್ತು ಕೊಟ್ಟದಕ್ಕೆ ರೈತರಿಗೆ ಒಂದ್ ಸ್ವಲ್ಪ ಚಲೋ ಬಂದ್ರೆ ಅವ್ರು ನಮ್ಮ ಕಡೆ ಹೊಳ್ಳಿ ರಿಟರ್ನ್ ಬರ್ತಾರೆ ರೀ.
ಹೌದು ಹೌದ್ರಿ, ಹೌದು ಹೌದು.
ಆ ಉದ್ದೇಶ ನಾವು ನೋಡಾಕ್ ಬಂದಿದ್ದೀವಿ ರೀ.
ಹಾನ್.
ಚಲೋ ಐತಿ.
ಈಗ ಮುಂದೆ ನೀವು ನಮ್ಮ ಮತ್ತೆ ಬೇರೆ ರೈತರಿಗೆ ನೀವು ಇದನ್ನ ಹೇಳ್ಕೊಡ್ಬೋದ್ರಿ?
ಹೇಳ್ತೇವ್ರಿ, ಖಂಡಿತ ಹೇಳ್ತೇವ್ರಿ.
ಹಾನ್ ರೀ.
ಇದನ್ನ ಬೆಳೆಸ್ರಿ ಅಂತ ಹೇಳ್ತೇವ್ರಿ ನಾವು.
ಓಕೆ, ಸರಿ ಸರಿ, ನಮಸ್ಕಾರ ನಮಸ್ಕಾರ.